ಜೈ ಶ್ರೀರಾಮ್. ನಾನೀಗ diabetes ಗೆ ಬೇಕಾಗಿದ್ದು ಎಕ್ಸಸೈಸ್ ಹೇಳಿಕೊಡ್ತೇನೆ. ಇದು diabetes ಗಾಗುತ್ತೆ, ಕಿಡ್ನಿ ಪ್ರಾಬ್ಲಮ್ಗಾಗುತ್ತೆ, ಗಾಲ್ ಬ್ಲ್ಯಾಡರ್ಗಾಗುತ್ತೆ, ಸಿಸ್ಟ್ ಪ್ರಾಬ್ಲಮ್ಗಾಗುತ್ತೆ, ಪ್ಯಾನ್ಕ್ರಿಯಾಸ್ಗೆ ಆ್ಯಕ್ಟಿವಿಟಿಗೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ಎಲ್ಲಕ್ಕೂ ತುಂಬ ಅನುಕೂಲ. ನನ್ನ ಹತ್ರ ತುಂಬ ಜನ ಗಾಲ್ ಬ್ಲ್ಯಾಡರ್ ಸ್ಟೋನ್ ಇದ್ದು ಪ್ರಾಬ್ಲಮ್ ಆಗಿ ಆಪ್ರೇಷನ್ ಆಗಬೇಕು ಅಂತ ಹೇಳಿದವರಿಗೂ ಕ್ಯೂರ್ ಆಗಿಬಿಟ್ಟಿದೆ. ಅವರಿಗೆ ಸಮ್ ಜ್ಯೂಸುಗಳು ಮನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಹೇಳಿದ್ದೇನೆ, ಆ ಥರ ಮಾಡಿಕೊಂಡು ಅವರು ಗುಣ ಮಾಡ್ಕೊಂಡಿದ್ದಾರೆ. ಈಗ ಅದರ ಬಗ್ಗೆ ನಾನು ಹೇಳ್ತೇನೆ. ಇಂಥದ್ದು ಅಂಥದ್ದೆಲ್ಲ ನಾನು ಹೇಳಿದ ಹಾಗಿದ್ದ ಇಶ್ಯೂ ಇದ್ದವರೆಲ್ಲ 10 ಮಿನಿಟ್ಸು 5 ಮಿನಿಟ್ಸ್ ಆದರೂ ಮಾಡಬೇಕು, ಆರ್ ಒಂದು 20 ಮಿನಿಟ್ಸ್ ಆದರೂ ಅಟ್ಲೀಸ್ಟು ಈ ಮಂಡುಕಾಸನಗಳನ್ನು ಮಾಡ್ಕೊಳ್ಳಿ. ಇದಕ್ಕೆ ಬ್ರೀದಿಂಗ್ ಚೆನ್ನಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಡೀಪ್ ಇನ್ಹೇಲ್ ಮಾಡಿ ಪೂರ ಎಕ್ಸೇಲ್ ಮಾಡಿಕೊಂಡು ಟಮ್ಮಿನ ಸ್ವಲ್ಪ ಒಳಗಡೆ ಎಳ್ಕೊಂಡು ಈ ಥರ ಪೊಸಿಷನ್ ತಗೊಂಡು ಬಂದು ಈಗ ನಾಭಿಯಿಂದ ಆ ಕಡೆ ಈ ಕಡೆ ಇಟ್ಟು ಫಾರ್ವರ್ಡ್ ಬೆಂಡ್ ಆಗಬೇಕು. ನಮ್ಮ ಚೆಸ್ಟ್ ಮೇಲೆ ಇಲ್ಲಿ ತಾಗಿದ್ರೆ ಒಳ್ಳೆಯದು. ಮತ್ತು ಕತ್ತು ಮೇಲೆ ಬರಬೇಕು, ಹಿಂದ್ಗಡೆ ಹಿಪ್ಪು ಕಾಲ ಮೇಲೆ ಕೂತಿರಬೇಕು, ಹಿಪ್ಪು ಎತ್ತಬಾರ್ದು. ಅಲ್ಲಿವರೆಗೆ ಟ್ರೈ ಮಾಡ್ಕೊಳ್ಳಿ, ನೋಡಿಕೊಂಡು ಮಾಡ್ಕೊಳ್ಳಿ. ಮಾಡ್ತಾ ಮಾಡ್ತಾ ನಿಮಗೆ ಬಂದುಬಿಡುತ್ತೆ. ಈ ಥರ ಪಾಯಿಂಟ್ ಇಲ್ಲಿ ನಿಮಗೆ ಬರುವಾಗ ಈ ಪ್ರೆಷರ್ ಪಾಯಿಂಟ್ ಆಗುತ್ತೆ. ಇದು diabetes ಗೂ ಆಗುತ್ತೆ, ಇದು ಕಿಡ್ನಿಗೂ ಆಗುತ್ತೆ. ಇದು ಎರಡಕ್ಕೆ ಸಹ ತುಂಬ ಅನುಕೂಲ ಆಗಿ ಬರುತ್ತೆ ಈ ಥರ ಇಟ್ಕೊಳ್ಳುವಾಗ ನಿಮಗೆ. ನೋಡಿ, ಇದು ಹೀಗೆ ಮಾಡಿ ಈ ಪೋರ್ಷನ್ ಬಂದು ಈಗ ಹೀಗಿರ್ತದ, ಇದನ್ನು ಹೀಗೆ ಮಾಡಿ ಇಟ್ಕೊಳ್ಬೇಕು. ಡೀಪ್ ಇನ್ಹೇಲ್, ಪೂರ ಎಕ್ಸೇಲ್ ಮಾಡೋದು, ಟಮ್ಮಿನ ಸ್ವಲ್ಪ ಒಳಗಡೆ ಮಾಡಿ ನಾಭಿನ ಆ ಕಡೆ ಈ ಕಡೆನ ಇಟ್ಕೊಳ್ಬೇಕು. ನೋಡಿ, ಹೀಗೆ ಮಾಡಿ ಈ ಥರ ಮೇಲೆ ನೋಡಬೇಕು. ಫ್ರಾಗ್ ಕಪ್ಪೆಗಳಿರ್ತದಲ್ವ, ಅದೇ ಪೊಸಿಷನ್. ನಾವೀಗ ಮಾಡುವಂಥದ್ದು ಆಲ್ಮೋಸ್ಟ್ ಎನಿಮಲ್ ಮಾಡೋದನ್ನೇ ನಾವು ಮಾಡೋದು. ಈ ಥರ ಮಾಡಿ ಬ್ರೀದ್ ಮಾಡಬೇಕು ಅಂತ ಫೀಲ್ ಆಗುವಾಗ ಇನ್ಹೇಲ್ ಮಾಡ್ತಾ ಮೇಲೆ ಏಳಬೇಕು. ಇದನ್ನು ಹಾರ್ಟ್ ಪ್ರಾಬ್ಲಮ್ ಎಲ್ಲ ಇರುವವರು ತುಂಬ ಹೊತ್ತು ಹೋಲ್ಡ್ ಮಾಡೋದು ಬೇಡ, ನೋಡಿಕೊಂಡು ಮಾಡ್ಕೊಳ್ಳಿ. ಹೈ BP ಎಲ್ಲ ಇದ್ದರೆ ತುಂಬ ಹೊತ್ತು ಹೋಲ್ಡ್ ಮಾಡುವಂಥದ್ದು ಮಾಡಲಿಕ್ಕೆ ಹೋಗಬೇಡಿ. ಈಗ ಇದನ್ನು ನಾನು 4 ಟೈಮ್ಸ್ ಮಾಡಿ ತೋರಿಸ್ತೇನೆ. ಡೀಪ್ ಇನ್ಹೇಲ್, ಪೂರ ಎಕ್ಸೇಲ್, ಟಮ್ಮಿನ ಒಳಗಡೆ ಎಳ್ಕೊಂಡು ಬ್ರೀದ್ ಇನ್ ಮಾಡ್ತಾ ಮೇಲೆ. ಕಿಡ್ನಿಗೆ, ಲಿವರಿಗೆಲ್ಲ ತುಂಬ ಬೆನಿಫಿಟ್ ಆಗುತ್ತೆ ಇದು. ಈಗ ಒನ್ ಮೋರ್ ಟೈಮ್ ಮಾಡ್ತೇನೆ.
ಈಗ ಇನ್ನೊಂದು ಪೊಸಿಷನ್, ಸೆಕೆಂಡ್ ಪೊಸಿಷನ್. ನಮ್ಮದು ಲೆಫ್ಟ್ ಹ್ಯಾಂಡ್ ನಾಭಿ ಮೇಲೆ, ರೈಟ್ ಹ್ಯಾಂಡು ಅದರ ಮೇಲೆ ಬರುತ್ತೆ. Inhale, exhale, breathing technique same. Breathing ಮಾಡ್ತಾ ಮಾಡ್ತಾ ಮೇಲೆ ಇದನ್ನು 2 ಟೈಮ್ಸ್ ನಾನು ಮಾಡಿ ತೋರಿಸ್ತೇನೆ. ಇದು ನಿಮಗೆ ಫೇಸ್ ಯೋಗ ಅಂತ ಎಲ್ಲ ಇರ್ತದೆ, ಅದಕ್ಕೂ ಎಲ್ಲ ಎಕ್ಸ್ಟ್ರಾ ನೀವು ಹೋಗಬೇಕಂತಿಲ್ಲ. ಈ ಕಪಾಲಭಾತಿ ಮತ್ತು ಇದೆಲ್ಲ ಮಾಡುವಾಗ ನಿಮಗೆ ಫೇಸಿಗೂ ಎಲ್ಲ ಜಬರ್ದಸ್ತ್ ಬೆನಿಫಿಟ್ ಸಿಗುತ್ತೆ, ಯಂಗ್ ಲುಕ್ ಇರುತ್ತೆ, ರಿಂಕಲ್ಸ್ ಬರೋದು ಕಮ್ಮಿ ಆಗುತ್ತೆ. ಈಗ ರೈಟ್ ಹ್ಯಾಂಡ್ ನಾಭಿ ಮೇಲೆ ಬರುತ್ತೆ, ಲೆಫ್ಟ್ ಹ್ಯಾಂಡ್ ಅದರ ಮೇಲೆ. ಡೈಲಿ ಪ್ರಾಣಾಯಾಮ ಮಾಡಿ ಇದಿಷ್ಟನ್ನು ನಾಲ್ಕು ನಾಲ್ಕು ಸಲ ಮಾಡ್ತಾ ಬಂದರೆ ನಿಮಗೆ ಯಾವುದು ಹೆಲ್ತ್ ಇಶ್ಯೂನೂ ಬರಲ್ಲ. ಟೈಮ್ ಟೈಮ್ ಫುಡ್ ತಗೊಳ್ಬೇಕು, ಚೆನ್ನಾಗಿ ನೀರು ಕುಡಿಬೇಕು. ಊಟಕ್ಕೆ 1 ಗಂಟೆ ಮೊದಲು ಒಂದು ಲೋಟ ಬಿಸಿನೀರು, ಊಟ ಆದಮೇಲೆ 1 ಗಂಟೆ ಮೇಲೆ ಒಂದು ಲೋಟ ಬಿಸಿನೀರು ಕುಡ್ಕೊಳ್ಳಿ. ಆಮೇಲೆ ಎಷ್ಟು ಬೇಗ ನೀರು ಕುಡ್ಕೊಳ್ಬೋದು. ಇದೀಗ ಥರ್ಡ್ ಪೊಸಿಷನ್ ಆಯಿತು. ಒಂದಿದು, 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 ಈ ಥರ ಆದಮೇಲೆ ನೆಕ್ಸ್ಟ್ ಒಂದು ತೋರಿಸ್ತೇನೆ. ವಕ್ರಾಸನ. ಹೀಗೆ ಕೂತ್ಕೊಂಡು ಕಾಲು ಹೀಗೆ ಇದೆ ಅಲ್ಲ, ಇದನ್ನು ಈ ಥರ ಮಾಡಿ ಹೀಗೆ ಈ ಮಂಡಿದ ಎದುರುಗಡೆ ಬರುತ್ತೆ. ಈ ಕಾಲು ಈ ಥರ ಫೋಲ್ಡ್ ಆಗಿದೆ. ಈ ಯಾವ ಕಾಲು ಮೇಲೆ ಬರುತ್ತೆ, ಇದ್ರಲ್ಲಿ ಸ್ವಲ್ಪ ಗಡಬಡ್ ಮಾಡ್ತಾರೆ ಎಲ್ಲರೂ. ಯಾವ ಕಾಲು ಮೇಲೆ ಬರ್ತದೆ ಆದರೆ ಆಪೋಸಿಟ್ ಕೈ ಬಂದು ಇಲ್ಲಿ ಕಾಲು ಮುಟ್ಕೊಂಡ್ರೆ ಒಳ್ಳೆಯದು. ಇಲ್ದಿದ್ರೆ ಜಸ್ಟು ಟ್ರೈ ಮಾಡಿ, ಕೆಲವರಿಗೆ ಆಗೋದೇ ಇಲ್ಲ, ಭಾರಿ ಕಷ್ಟದಲ್ಲಿ ಅದು ಮಾಡ್ತಾ ಮಾಡ್ತಾ ಬಂದುಬಿಡುತ್ತೆ. ಕೈ ಹೀಗೆ ಮಾಡಿಕೊಂಡು ಹೀಗೆ ಒತ್ತಿ ಇದನ್ನು ತಂದು ಹೀಗೆ ಸೊಂಟಕ್ಕೆ ಬರುತ್ತೆ ಕೈ ಇಲ್ಲಿ ಹಿಂದ್ಗಡೆ. ಆಮೇಲೆ ನಾವು ಯಾವ ಕೈ ಹಿಂದೆ ಬರುತ್ತೆ ಆ ಸೈಡು ಬ್ಯಾಕ್ ನೋಡಬೇಕು, ಹೀಗೆ ಹಿಂದ್ಗಡೆ ನೋಡಬೇಕು. ಎಷ್ಟು ಟ್ವಿಸ್ಟ್ ಮಾಡಲಿಕ್ಕಾಗುತ್ತೆ ಅಷ್ಟು ಟ್ವಿಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೊಂದು ಸೈಡು, ಇದಕ್ಕೆ ವಕ್ರಾಸನ ಅಂತ ಹೇಳ್ತಾರೆ. ಈಗ ಈ ಕಾಲು ನಂದು ಲೆಫ್ಟ್ ಲೆಗ್ ಮೇಲೆ ಬಂತು, ರೈಟ್ ಹ್ಯಾಂಡ್ ಈಗ ಇಲ್ಲಿಗೆ ಹೊರಬೇಕು. ಈ ಥರ ಬಂದು ಇದು ಈ ಥರ. ಹಾಗೆ ವಕ್ರಾಸನದಲ್ಲಿ ಇನ್ನೊಂದು ಪೊಸಿಷನ್, ಇದನ್ನು ಹೀಗೆ ಒಂದು ಕಾಲು ಸ್ಟ್ರೈಟ್ ಇಟ್ಕೋಬೇಕು. ಈ ಥರನೂ ಇಡ್ಬೋದು, ಈ ಥರನೂ ಇಟ್ಕೊಳ್ಬೋದು. ಇದು ಒಂದು ಕೈ ಬಂದು ಇಲ್ಲಿ ಹಿಂದ್ಗಡೆ ಸಪೋರ್ಟ್ ತಗೊಳ್ಳಿ, ಹೀಗೆ ಬಂದು ಮಂಡಿ ಹೀಗೆ ಮುಟ್ಕೊಂಡ್ರೆ ಸರಿ. ನಿಮ್ಗೆ ಎಷ್ಟು ಬ್ಯಾಕ್ ಟರ್ನ್ ಮಾಡಲಿಕ್ಕಾಗುತ್ತೆ ಅಷ್ಟು ಬ್ಯಾಕ್ ಟರ್ನ್ ಮಾಡ್ಕೊಳ್ಳಿ.
ಇದನ್ನೆಲ್ಲ 12 12 ಸಲ ಮಾಡಿದರೆ ತುಂಬ ಒಳ್ಳೆಯದು. ಈ ಥರ ಮಾಡಿಕೊಳ್ಬೇಕು. ನೆಕ್ಸ್ಟ್ ಒನ್ನು ಗೋಮುಖಾಸನ. ಹೀಗೆ diabetes ಗೆ ಮೊದಲೇ ನಾನು ತಿಳಿಸಿದ ಹಾಗೆಯೇ ಆಮ್ಲ aloe vera juice regular diabetes ಬಂದಮೇಲೆ ಸಹ ನೀವು ತಗೊಂಡ್ರೆ ತುಂಬ ಒಳ್ಳೆಯದು. ನಮಗೆ ಕ್ಯಾಲ್ಸಿಯಮ್ ಎಲ್ಲ ಕಮ್ಮಿ ಆಗಬಾರ್ದು. ಲೇಡೀಸ್ ಎಲ್ಲ ತುಂಬ ಕಮ್ಮಿ ಮಾಡ್ಕೊಳ್ತಾರೆ ಕ್ಯಾಲ್ಸಿಯಮು. ಹಾಲು ಎಲ್ಲ ಸರಿ ಕುಡಿಯಲ್ಲ, ಫ್ಯಾಮಿಲಿಯಲ್ಲೇ ಇರುವಾಗ ಅವರಿಗೆಲ್ಲ ಬೇಕು ಅಂತ ಹೇಳ್ಕೊಂಡು ತಾನು ಕುಡಿದೇ ಕೂತ್ಕೊಳ್ತಾರೆ. ಹಾಗೆ ಲೇಡೀಸ್ ಎಲ್ಲ ಹೆಲ್ತ್ ಇಶ್ಯೂ ತಂದ್ಕೊಳ್ತಾರೆ. ಹಾಗೆ ಆಗಬಾರ್ದು. ಇದು ಎಷ್ಟು ಕೈ ಹಿಂದ್ಗಡೆ ಹೋಗಿ ಹಿಂದೆ ಲಾಕ್ ಆದರೆ ಒಳ್ಳೆಯದು. ಆಗದಿದ್ದರೆ ಏನು ಜಬರ್ದಸ್ತ್ ಮಾಡಿ ಒತ್ತಲಿಕ್ಕೆಲ್ಲ ಹೋಗಬೇಡಿ. ಜಸ್ಟ್ ಆ್ಯಕ್ಷನ್ ಮಾಡಿದರೂ ಸಾಕು, ಇಲ್ಲದ್ರೆ ಹೀಗೆ ತಾಗಿದ್ರೂ ಸಾಕು. ನಿಮ್ಗೆ ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೆ ಹೀಗೆ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಕಪಾಲಭಾತಿ ಮಾಡ್ಬೋದು diabetes ಹೆವಿ ಇದ್ದಿದ್ದರೆ. ಈಗ ನಿಮಗೆ ಅಡುಗೆ ಮಾಡೋ ಉಪ್ಪು ಖಾರ ಹುಳಿ ಎಲ್ಲ ಹೇಗೆ ಹೆಚ್ಚು ಕಮ್ಮಿ ಆಗುತ್ತೆ, ಅದೇ ಥರನೇ ನಮ್ಮದು ವಾತ ಪಿತ್ತ ಕಫ ಇಂಬ್ಯಾಲೆನ್ಸ್ ಆಗುವಾಗ ನಮಗೆ ಹೆಲ್ತ್ ಇಶ್ಯೂಗಳು ಒಂದೊಂದೇ ಬರುತ್ತೆ. ಇದರಲ್ಲಿ ಯಾವ ಕಾಲು ಮೇಲೆ ಬರ್ತದೆ ಆ ಸೈಡ್ ಕೈ ಮೇಲೆ ಹೋಗಬೇಕು, ಇದು ನೆನ್ಪಿಟ್ಕೊಳ್ಳಿ. ಹೀಗೆ ಮಾಡಿ ಹೀಗೆ ಇಟ್ಕೊಳ್ಬೇಕು. ಇದು ಈ ಎಕ್ಸಸೈಸ್ ಮಾಡುವಾಗ ನಿಮಗೆ ಹಾರ್ಟಿಗೂ ಒಳ್ಳೆಯದು, ಕಿಡ್ನಿಗೂ ಒಳ್ಳೆಯದು, ಕಳ ಪೋಷಣಿಗೂ ಒಳ್ಳೆಯದು, diabetes ಗೂ ಸಹ ತುಂಬ ಒಳ್ಳೆಯದು. ಇದಿಷ್ಟು ಈಗ ಇದು. ಇನ್ನು ನೆಕ್ಸ್ಟ್ ಒನ್ನು ಶಶಾಂಕಾಸನ ತೋರಿಸ್ತೇನೆ. ಡೀಪ್ ಇನ್ಹೇಲ್, ಎಕ್ಸೇಲ್ ಮಾಡ್ತಾ ಫಾರ್ವರ್ಡ್ ಬೆಂಡ್ ಆಗಿ ಫೋರ್ ಹೆಡ್ ನೆಲಕ್ಕೆ ತಾಗಿದರೆ ತುಂಬ ಒಳ್ಳೆಯದು. ಹಿಂದ್ಗಡೆ ಹಿಪ್ಪು ಕಾಲ ಮೇಲೆ ಕೂತ್ರೆ ತುಂಬ ಒಳ್ಳೆಯದು. ಅಲ್ಲಿವರೆಗೆ ಆಗದಿದ್ದರೆ ನಿಮ್ಗೆ ಎಷ್ಟು ಬೆಂಡ್ ಮಾಡಲಿಕ್ಕೆ ಆಗುತ್ತೆ ಅಷ್ಟು ಬೆಂಡ್ ಮಾಡ್ಕೊಳ್ಳಿ. ತುಂಬ ಹೊಟ್ಟೆ ದೊಡ್ಡದು ಆಗಿಬಿಟ್ರೆ ಕಷ್ಟ ಆಗುತ್ತೆ. ಮತ್ತು ಹೊಟ್ಟೆ ದೊಡ್ಡದಾಗಲಿಕ್ಕೆ ಬಿಡಬೇಡಿ. ಹೊಟ್ಟೆ ದೊಡ್ಡದು ಬಂತು ನಮಗೆ ಹೆಲ್ತ್ ಇಶ್ಯೂ ಖಂಡಿತ ಬರುತ್ತೆ ಹಿಂದ್ಗಡೆ. ಅದು ಬರ್ದಿದ್ದ ಹಾಗೆ ನೀವು ನೋಡ್ಕೊಳ್ಳಿ. ಈಗ ಬ್ರೀದ್ ಔಟ್ ಮಾಡ್ತಾ ಮಾಡ್ತಾ ಕೆಳಗಡೆ ಬಂದು ಫೋರ್ ಹೆಡ್ ತಾಗಿಸ್ಬೇಕು. ಬ್ರೀದ್ ಇನ್ ಮಾಡ್ತಾ ಮಾಡ್ತಾ ಮೇಲೆ ಏಳಬೇಕು. ತುಂಬ ಹೊತ್ತು ಬ್ರೀದ್ ಸ್ಟಾಪ್ ಮಾಡಿ ಕೂತ್ಕೊಳ್ಬೇಡಿ. ಈಗ ಇನ್ನೊಂದ್ಸಲ ತೋರಿಸ್ತೇನೆ. ಇನ್ಹೇಲ್, ಎಕ್ಸೇಲ್ ಮಾಡ್ತಾ ಮಾಡ್ತಾ ಫೋರ್ ಹೆಡ್ ತಾಗಿಸೋದು. ಇದು ನಿಮಗೆ ಫೇಸ್ ಯೋಗಕ್ಕೂ ಫೇಸಿಗೂ ತುಂಬ ಬೆನಿಫಿಟ್ ಸಿಗುತ್ತೆ. ಯಾವುದು ನೀವು ಅಲ್ಲಿ ಪ್ರೆಷರ್ ಮಾಡೋದು ಇಲ್ಲಿ ಪ್ರೆಷರ್ ಏನು ಅಗತ್ಯನೇ ಬರಲ್ಲ, ಎಲ್ಲ ಪ್ರೆಷರ್ ಫೇಸಿಗೆ ಬಂದುಬಿಡುತ್ತೆ. ಇದು ಮಾಡುವಾಗ ತುಂಬ ಬೆನಿಫಿಟ್ ಆಗಿ ಬರುತ್ತೆ. ಡೈಲಿ ಮಾಡಬೇಕು, ಜಸ್ಟ್ ಡೈಲಿ ಮಾಡ್ಕೊಳ್ಬೇಕು.
ಮೇಲೆ ಏಳ್ತಾ ಏಳ್ತಾ ಬ್ರೀದ್ ಮಾಡೋದು. ಮತ್ತು ಸೂರ್ಯ ನಮಸ್ಕಾರ, ಅದನ್ನು 4 ಸಲ 12 ಸಲ ಮಾಡ್ಕೊಳ್ಬೋದು, diabetes ಬರದೇ ಇರುತ್ತೆ. ಸ್ವಲ್ಪ ನಿಮಗೋಸ್ಕರ 1 ಗಂಟೆ ಟೈಮ್ ತೆಗಿಬೇಕು, ತೆಗೆಯುವಾಗ ನಿಮಗೆ ಯಾವುದು ಇಶ್ಯೂಗಳು ಬರಲ್ಲ. ಓಕೆ, ಮತ್ತು ಕಪಾಲಭಾತಿ ಮಾಡುವಾಗ ನಿಮಗೆ ಹೇಳಿದ್ದೇನೆ, ನಾನು ತೋರಿಸಿದ್ದೇನೆ ಕಾಣುತ್ತೆ, ಅದು ಗೊತ್ತಾಗದಿದ್ದರೆ ನಿಮಗೆ ನೋಡ್ಕೊಳ್ಳಿ. ಇದು ಇದು ಥೈರಾಯ್ಡ್ ಪಾಯಿಂಟು, ಇದು ಪ್ರೆಷರ್ ಪಾಯಿಂಟು ಸಹ ಹೇಳಿಬಿಡ್ತೇನೆ. ಇದು ಕಣ್ಣಿಗೆ, ಇದು ಲಿವರಿಗೆ, ಇದು ಕಿವಿಗೆ, ಇದು ಹಾರ್ಟಿಗೆ, ಇದು diabetes ಗೆ, ಇದು ಕಿಡ್ನಿಗೆ, ಇದು ನಮ್ಮದು ನಾಭಿಯಿಂದ ಕೆಳಗೆ ಎಲ್ಲ ರೀಪ್ರೊಡಕ್ಟಿವ್ ಸಿಸ್ಟಮ್ ಸರಿ ಇಲ್ಲದಿದ್ದರೆ, ಪೀರಿಯಡ್ದು ಹೆಲ್ತ್, ಇದು ಮೋಷನ್ ಪ್ರಾಬ್ಲಮ್ ಇದೆಲ್ಲ ಬರ್ದಿದ್ದ ಹಾಗೆ ನೋಡ್ಕೊಳ್ಳುತ್ತೆ. ಈಗ ನಾವು ಕಪಾಲಭಾತಿ ಹೇಳಿದ್ದೇನೆ, ಅದನ್ನು ಅರ್ಧ ಅರ್ಧ ಗಂಟೆ ನೀವು ಮಾಡ್ಕೊಳ್ಳಿ. ಹೆದರಿಕೆ ಏನಾರೇ ಜೆನೆಟಿಕ್ ಬರ್ದಿದ್ದಾಗೆ ಬಂದಮೇಲೂ, diabetes ಬಂದಮೇಲೂ ಇದನ್ನು ಪ್ರೆಸ್ ಮಾಡ್ತಾ ಮಾಡ್ತಾ ಕಪಾಲಭಾತಿ ಹೀಗೆ. ಇದು ಸಹ ಇದು diabetes, ಇದು ಕಿಡ್ನಿಗೆ, ಇದನ್ನು ಸಹ 5 ನಿಮಿಷ ಮಾಡ್ಬೋದು. ಈ ಕೈಯಲ್ಲಿ ಸಹ ಅದೇ ಪಾಯಿಂಟ್ ಇದೆ, ಇದು ಸಹ ಹೀಗೆ ಮಾಡಿಕೊಂಡು ಮಾಡಿಬಿಟ್ರೆ ನಿಮಗೆ ಯಾವುದು ಇದು ಬರಲ್ಲ. ನೆಕ್ಸ್ಟ್ ನಾನು ವೀಡಿಯೋಲಿ ನಿಮಗೆ diabetes ಗೆ ಕೆಲವು ಜ್ಯೂಸುಗಳು ಮಾಡಿ ಕುಡಿಯುವಂಥದ್ದನ್ನು ಹೇಳ್ತೇನೆ, ಅದನ್ನು ನಿಮಗೆ ಮಾಡ್ಕೊಳ್ಬೋದು. ಖಂಡಿತ ಹೆದರುವುದೇ ಬೇಡ diabetes ಗೆ. ಧನ್ಯವಾದಗಳು.